Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ಭೀಮನ ಅಮಾವಾಸ್ಯೆಯನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಜೋಡಿ ದೀಪಗಳನ್ನ ಇಟ್ಟು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಹೇಗೆ ಮಾಡಬೇಕು, ಜೊತೆಗೆ ಈ ಜ್ಯೋತಿರ್ಭೀಮೇಶ್ವರ ವ್ರತ ಮುಗಿದ ನಂತರ ಪಾದಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, ಭೀಮನ ಅಮಾವಾಸ್ಯೆ ಅಂದರೆ ಕೇವಲ ಗಂಡನ ಪಾದಪೂಜೆ ಮಾಡೋದು ಮಾತ್ರ ಅಲ್ಲ, ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಕೂಡ ಆಚರಣೆ ಮಾಡಬೇಕಾಗತ್ತೆ. ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡೋದಕ್ಕೆ ಶಿವನ ಫೋಟೋ ಇದ್ದರೆ ಇಟ್ಕೊಂಡು ಆ ಫೋಟೋಗೆ ಅರಿಶಿನ ಕುಂಕುಮ ಇಟ್ಟು ಹೂವನ್ನು ಇಡಬೇಕು. ಇಲ್ಲದೇ ಇರೋರು ಪರವಾಗಿಲ್ಲ, ಕೇವಲ ಜೋಡಿ ದೀಪಗಳನ್ನ ಇಟ್ಟು ಪೂಜೆ ಮಾಡ್ಬೋದು. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅಕ್ಕಿಯ ಮೇಲೆ ಓಂ ಶ್ರೀ ಸ್ವಸ್ತಿಕ್ ಅಂತ ಬರೆದು ಅರಿಶಿನ ಕುಂಕುಮವನ್ನು ಹಾಕಿ ಅನಂತರ ಅದರ ಮೇಲೆ ಎರಡು ಜೋಡಿ ದೀಪಗಳನ್ನ ಇಡಬೇಕು. ಕಂಬದ ದೀಪಗಳನ್ನ ಇಡಬೇಕು, ಅಂದರೆ ಉದ್ದವಾಗಿರುವಂತಹ ದೀಪಗಳನ್ನ ಇಟ್ಕೋಬೇಕಾಗತ್ತೆ. ಬೆಳ್ಳಿದಾದರೂ ಪರವಾಗಿಲ್ಲ, ಕಂಚಿಂದಾದರೂ ಪರವಾಗಿಲ್ಲ, ಹಿತ್ತಾಳೆದಾದರೂ ಪರವಾಗಿಲ್ಲ, ಯಾವುದಾದ್ರೂ ತೊಗೊಬೋದು. ಈ ಎರಡು ದೀಪಗಳಿಗೆ ಹೂವನ್ನು ಇಟ್ಟಿದ್ದೀನಿ, ಅರಿಶಿನ ಕುಂಕುಮವನ್ನು ಕೂಡ ಇಟ್ಕೊಂಡಿದ್ದೀನಿ. ಅನಂತರ ಈ ದೀಪಗಳಿಗೆ ಎಣ್ಣೆ ಬತ್ತಿಯನ್ನು ಹಾಕಬೇಕು. ಇನ್ನು ಮುಖ್ಯವಾಗಿ ಈ ದೀಪಗಳಿಗೆ ಅರಿಶಿಣದ ಕೊಂಬನ್ನು ಕಟ್ಟಬೇಕು. ಈ ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಪ್ರೆಗ್ನೆಂಟ್ ಇರೋರು ಒಂದು 5 ತಿಂಗಳು ಅಥವಾ 6 ತಿಂಗಳು ಒಳಗಡೆ ಇದ್ದರೆ ಮಾಡ್ಬೋದು. 7 ತಿಂಗಳು, 8 ತಿಂಗಳು, 9 ತಿಂಗಳು ತುಂಬು ಗರ್ಭಿಣಿಯರು ಮಾಡೋದು ಬೇಡ. ಬಾಣಂತಿಯರು ಅಷ್ಟೇ, 3 ತಿಂಗಳು ಕಂಪ್ಲೀಟ್ ಆಗಿದ್ದರೆ, ಬಾಣಂತನ ಮುಗಿಸ್ಕೊಂಡಿದ್ರೆ 3 ತಿಂಗಳು ನೀವು ಪೂಜೆ ಮಾಡ್ಬೋದು. ಹಸಿ ಬಾಣಂತಿಯರು 1 ತಿಂಗಳು, 2 ತಿಂಗಳು, 3 ತಿಂಗಳಲ್ಲಿರೋರು ಮಾಡೋದಕ್ಕೆ ಹೋಗಬೇಡಿ. ಮುಟ್ಟಾಗಿರೋರು ಈ ಪೂಜೆನ ಮಾಡಬಾರ್ದು. ಪೂರ್ತಿಯಾಗಿ ನಿಮ್ಮ ಋತುಸ್ರಾವ ನಿಂತಿದ್ದರೆ ಆನಂತರ ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ಶಿವನಿಗೆ ಪೂಜೆ ಮಾಡ್ತಾ ಇರೋದ್ರಿಂದ ಶಿವನಿಗೆ ಪ್ರಿಯವಾಗಿರುವಂಥ ಹಣ್ಣು ಹೂಗಳನ್ನು ಅರ್ಪಿಸ್ಬೇಕಾಗತ್ತೆ. ಶಿವನ ಜೊತೆ ಪಾರ್ವತಿಯನ್ನು ಕೂಡ ಪೂಜೆ ಮಾಡ್ತಾ ಇರೋದ್ರಿಂದ ಮಲ್ಲಿಗೆ ಹೂವು, ಸಂಪಿಗೆ ಹೂವು, ಕಮಲದ ಹೂವು, ಶಿವನಿಗೆ ಪ್ರಿಯವಾಗಿರುವಂತಹ ಕೇದಗೆ ಆಗಿರ್ಬೋದು, ಕಣಗಲೆ ಹೂವು, ಬಿಲ್ವಪತ್ರೆಯನ್ನು ಕೂಡ ಈ ಪೂಜೆಯಲ್ಲಿ ಬಳಸ್ಬೋದು. ಇವಾಗ ಅಗರಬತ್ತಿಯಿಂದ ಈ ದೀಪಗಳನ್ನು ಹಚ್ಕೊತಾ ಇದ್ದೀನಿ. ಈ ಜೋಡಿ ದೀಪಗಳನ್ನು ಬಿಟ್ಟು ಇನ್ನೂ 2 ದೀಪಗಳನ್ನ ದೇವ್ರ ಹತ್ರ ಹಚ್ಚಿ ಇಡಬೇಕು. ಈ ಜೋಡಿ ದೀಪಗಳನ್ನ ಸಾಕ್ಷಾತ್ ಶಿವ ಹಾಗೆ ಪಾರ್ವತಿ ಅಂತ ಭಾವಿಸಿ ಮೊದಲೇ ಹೇಳ್ದಾಗೆ ಅರ್ಶಿಣದ ಕೊಂಬನ್ನು ಎರಡೂ ದೀಪಗಳಿಗೂ ಕೂಡ ಕಟ್ಟಬೇಕು. ಇನ್ನು ಪೂಜೆ ಎಲ್ಲ ಮುಗಿದ ನಂತರ ವ್ರತದ ದಾರವನ್ನು ಗಂಡ ಹೆಂಡತಿ ಇಬ್ಬರು ಕೂಡ ಕೈಗೆ ಕಟ್ಕೊಳ್ಬೇಕಾಗತ್ತೆ. ಹಾಗಾಗಿ ವ್ರತದ ದಾರವನ್ನು ಕೂಡ ತಯಾರು ಮಾಡಿ ಪೂಜೆ ಮಾಡೋದಕ್ಕಿಂತ ಮುಂಚೆ ಅದನ್ನು ದೇವ್ರ ಮುಂದೆ ಇಟ್ಟು ಅದಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸಬೇಕು. ಈ ಜೋಡಿ ದೀಪಗಳಿಗೆ ಇವಾಗ ಗೆಜ್ಜೆ ವಸ್ತ್ರವನ್ನು ಅರ್ಪಿಸಬೇಕು, ಹಾಗೆ ಹೂವಿನ ಹಾರವನ್ನು ಅರ್ಪಿಸಬೇಕು, ಜೊತೆಗೆ ಅಂಗಿನ ದಾರವನ್ನು ಕೂಡ ಅರ್ಪಿಸಬೇಕಾಗತ್ತೆ. ಅಂಗಿನ ದಾರ ಅಂದರೆ 3 ಎಳೆ ಅರ್ಶಿಣದ ದಾರವನ್ನು ಕೂಡ ಹಾಕಬೇಕು. ಇನ್ನು ವ್ರತದ ದಾರವನ್ನು ಯಾವ ರೀತಿ ತಯಾರು ಮಾಡ್ಕೊಬೇಕು ಅಂದರೆ 3 ಎಳೆ ದಾರಕ್ಕೆ ಒಂದು ಹೂವನ್ನು ಕಟ್ಟಿ 3 ಸಲ ಗಂಟನ್ನು ಹಾಕಬೇಕು. ಅದನ್ನು ದೇವರ ಹತ್ರ ಇಟ್ಟು ಅರ್ಶಿಣ ಕುಂಕುಮ ಅಕ್ಷತೆಯನ್ನು ಹಾಕಿ ಪೂಜೆ ಮಾಡಿ, ಪಾದಪೂಜೆ ಮಾಡೋದಕ್ಕಿಂತ ಮುಂಚೆ ಗಂಡ ಹೆಂಡತಿ ಕೈಗೆ ಕಂಕಣವನ್ನು ಕಟ್ಕೊಂಡು ಅನಂತರ ಪಾದಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ನೈವೇದ್ಯಕ್ಕೆ ಏನೇನು ಇಡ್ಬೋದು ಅಂತಂದರೆ ಹಣ್ಣುಗಳನ್ನು ಇಡ್ಬೋದು, ಕಾಯನ್ನು ಒಡೆದು ನೈವೇದ್ಯ ಮಾಡ್ಬೋದು. ಇನ್ನು ಯಾವುದೇ ಸಿಹಿಯನ್ನು ನೈವೇದ್ಯ ಮಾಡ್ಬೋದು. ಅಂದರೆ ಪಾಯಸ, ಪೊಂಗಲ್ಲು, ಕೇಸರಿ ಬಾತು, ಸಜ್ಜಿಗೆ ಈ ರೀತಿ ಯಾವ್ದು ಬೇಕಾದರೂ ನೀವು ನೈವೇದ್ಯವನ್ನು ಮಾಡಿ ದೇವ್ರಿಗಿಟ್ಟು ಆ ದೇವ್ರಿಗಿಟ್ಟಿರುವಂಥ ಪ್ರಸಾದವನ್ನು ನಿಮ್ಮ ಗಂಡನಿಗೆ ನೀವು ತಿನ್ನಿಸ್ಬೋದು. ಹಾಗೆ ಅವ್ರ ಕೈಲಿ ನೀವು ಕೂಡ ತಿನ್ನಿಸ್ಕೋಬೋದು. ಇನ್ನು ಅವತ್ತಿನ ದಿನ ವಿಶೇಷವಾಗಿ ಪಠನೆ ಮಾಡಬೇಕಾದಂಥ ಮಂತ್ರಗಳು ಯಾವ್ದ್ಯಾವುದು ಅಂದರೆ ಶಿವನ ಅಷ್ಟೋತ್ತರವನ್ನು ಹೇಳ್ಕೊಬೋದು, ಪಾರ್ವತಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡ್ಬೋದು. ಅಥವಾ ಯಾವುದೂ ಹೇಳೋದಕ್ಕೆ ಬರಲಿಲ್ಲ ಅಂದರೆ ಓಂ ನಮಃ ಶಿವಾಯ ಅಂತ 108 ಸಲ ಹೇಳ್ಕೊಂಡು ಅರ್ಚನೆಯನ್ನು ಮಾಡ್ಬೋದು. ಇನ್ನು ಆ ದೀಪಗಳಿಗೆ ಎಣ್ಣೆ ಅಥವಾ ತುಪ್ಪ ನಿಮ್ಮ ಇಷ್ಟಕ್ಕೆ ಬಿಟ್ಟದ್ದು. ನಿಮ್ಮ ಕೈಲಿ ಯಾವ್ದು ಸಾಧ್ಯನೋ ಎಣ್ಣೆ ಹಾಕೋದಾದರೆ ಎಣ್ಣೆ ಹಾಕ್ಬೋದು, ತುಪ್ಪ ಹಾಕೋದಾದರೆ ತುಪ್ಪ ಹಾಕಿ ದೀಪವನ್ನು ಹಚ್ಬೋದು. ಇನ್ನು ಎಲ್ಲ ಸಿದ್ಧತೆ ಮಾಡಿಕೊಂಡು ಧೂಪ ಮಾಡಿ, ನೈವೇದ್ಯ ಮಾಡಿ, ಆನಂತರ ಮಹಾಮಂಗಳಾರತಿಯನ್ನು ಮಾಡಿ, ಕೊನೆಗೆ ವ್ರತದಕ್ಕೂ ಕೂಡ ಪೂಜೆಯನ್ನು ಮಾಡಿ ಕೆಂಪು ನೀರಿನ ಆರತಿ ಮಾಡಬೇಕಾಗತ್ತೆ ದೇವರಿಗೆ. ಇದಿಷ್ಟು ಪೂಜೆ ಆದಮೇಲೆ ಕೈಯಲ್ಲಿ ಹೂವು ಮತ್ತು ಅಕ್ಷತೆಯನ್ನು ಇಟ್ಕೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನನ್ನ ಮಾಂಗಲ್ಯ ಭಾಗ್ಯ ಗಟ್ಟಿಯಾಗಿರಲಿ, ಮುತ್ತೈದೆ ಭಾಗ್ಯ ನನಗೆ ಕರುಣಿಸು, ಹಾಗೆ ನನ್ನ ಪತಿಯ ಆಯಸ್ಸು ವೃದ್ಧಿಯಾಗಲಿ ಅಂತ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಆ ಅಕ್ಷತೆ ಹೂವನ್ನು ದೇವ್ರ ಹತ್ರ ಅರ್ಪಿಸಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಹಾಕಿ. ಅನಂತರ ನಿಮ್ಮ ಮನೆಯಲ್ಲಿ ಜ್ಯೋತಿರ್ಭೀಮೇಶ್ವರ ವ್ರತದ ಬುಕ್ ಇದ್ದರೆ ಅದರಲ್ಲಿ ಕತೆ ಇರುತ್ತೆ, ಅದನ್ನು ಓದಬೇಕಾಗತ್ತೆ. ಇಲ್ಲದೇ ಇರೋರು ಯೂಟ್ಯೂಬಲ್ಲಿ ನಿಮಗೆ ಜ್ಯೋತಿರ್ಭೀಮೇಶ್ವರ ವ್ರತದ ಕತೆ ಅಂತ ಟೈಪ್ ಮಾಡಿದ್ರೆ ಸಿಗುತ್ತೆ, ಅದನ್ನೇ ನೀವು ಪ್ಲೇ ಮಾಡಿ ಕೇಳಿಸ್ಕೊಬೋದು. ಇದಿಷ್ಟು ಜ್ಯೋತಿರ್ಭೀಮೇಶ್ವರದ ಪೂಜೆ ಅಥವಾ ವ್ರತ ಆಯಿತು. ಈ ವ್ರತ ಆದ ನಂತರ ವ್ರತದ ದಾರ ಇಟ್ಟು ನಾವೇನು ದೇವ್ರ ಹತ್ರ ಪೂಜೆ ಮಾಡ್ತೀವೋ ಆ ವ್ರತದ ದಾರವನ್ನು ಗಂಡ ಹೆಂಡತಿ ಇಬ್ಬರು ಕೂಡ ಕಟ್ಕೊಂಡು ಆನಂತರ ಪಾದಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಭೀಮನ ಅಮಾವಾಸ್ಯೆಯಲ್ಲಿ ಉಪವಾಸವನ್ನು ಇರಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಉಪವಾಸ ಇರೋರು ಕೂಡ ಇರ್ತಾರೆ. ಉಪವಾಸ ಇರಲೇಬೇಕು ಅನ್ನೋ ಹಾಗೂ ಏನೂ ಇಲ್ಲ, ಉಪವಾಸ ಇಲ್ಲದೇನೂ ಕೂಡ ಈ ಹಬ್ಬವನ್ನು ಆಚರಣೆ ಮಾಡ್ಬೋದು. ಇನ್ನು ಇದಿಷ್ಟು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ಇವಾಗ ಭೀಮನ ಅಮಾವಾಸ್ಯೆ ದಿನ ಗಂಡನ ಪಾದಪೂಜೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಯಜಮಾನರ ಹಣೆಗೆ ಆ ಸಿಂಧೂರವನ್ನು ಅಂದರೆ ಕುಂಕುಮವನ್ನು ಇಡಿ. ಆನಂತರ ಅವ್ರ ಕೈಯಲ್ಲಿ ನೀವು ಕೂಡ ಅರಿಶಿನ ಕುಂಕುಮ ಇಡ್ಸ್ಕೊಳ್ಳಿ. ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿರುವಂಥ ವ್ರತದ ದಾರವನ್ನು ಇಬ್ಬರೂ ಕೂಡ ಕೈಗೆ ಕಟ್ಕೊಳ್ಳಿ. ಅನಂತರನೇ ಪಾದಪೂಜೆಯನ್ನು ಶುರು ಮಾಡಬೇಕು. ಪಾದಪೂಜೆ ಮಾಡುವಾಗ ನಿಮ್ಮ ಯಜಮಾನರು ಪೂರ್ವಾಭಿಮುಖವಾಗಿ ಕೂತಿರಬೇಕು, ಅಂದರೆ ಪೂರ್ವಕ್ಕೆ ಮುಖ ಮಾಡಿ ಕೂತಿರೋ ಹಾಗೆ ಕೂತ್ಕೊಳ್ಬೇಕು. ಮಣೆ ಮೇಲಾಗಲಿ ಅಥವಾ ಚೇರ್ ಮೇಲಾಗಲಿ ಕೂತ್ಕೊಬೋದು. ಅನಂತರ ಅವರ ಪಾದಗಳನ್ನು ಅಗಲವಾಗಿರುವಂತಹ ತಟ್ಟೆಯ ಒಳಗಡೆ ಇರಿಸಿ ಪಾದವನ್ನು ಪೂರ್ತಿಯಾಗಿ ಹಿಂಬಡಿ ಪೂರ್ತಿ ನೆನೆಯೋ ರೀತಿ ತೊಳಿಬೇಕು. ತೊಳೆದಿದ್ದಂಥ ನೀರನ್ನ ಸ್ವಲ್ಪ ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಅನಂತರ ಆ ನೀರನ್ನು ಯಾವುದಾದ್ರೂ ಸಿಂಕಲ್ಲಿ ಹಾಕಬೇಕು, ಗಿಡಕ್ಕೆಲ್ಲ ಹಾಕೋದಕ್ಕೆ ಹೋಗಬೇಡಿ. ಅನಂತರ ಪಾದವನ್ನು ನೀಟಾಗಿ ಒರೆಸ್ಕೊಂಡು ಒಂದು ಬಟ್ಟೆಯಲ್ಲಿ ಪಾದಗಳಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಹೂಗಳನ್ನು ಇಡಬೇಕು.
ಅನಂತರ ಅಗರಬತ್ತಿಯನ್ನು ಹಚ್ಕೊಂಡು ಧೂಪವನ್ನು ಮಾಡಿ ಕರ್ಪೂರವನ್ನು ಹಚ್ಕೊಂಡು ಆರತಿಯನ್ನು ಮಾಡಬೇಕು. ಪೂಜೆ ಎಲ್ಲ ಆದಮೇಲೆ ಅವ್ರ ಕೈಗೆ ಸ್ವಲ್ಪ ಅಕ್ಷತೆಯನ್ನು ಕೊಟ್ಟು ಅವ್ರ ಕಾಲಿಗೆ ಬಿದ್ದು ಅವರ ಆಶೀರ್ವಾದವನ್ನು ನೀವು ಪಡ್ಕೋಬೇಕು. ಅನಂತರ ಮನೇಲಿ ಏನಾದರೂ ಸಿಹಿ ಇದ್ದರೆ, ಅಂದರೆ ಸ್ವೀಟ್ ಇದ್ದರೆ, ಅಥವಾ ನೀವು ದೇವ್ರಿಗೆ ಮಾಡಿರುವಂಥ ನೈವೇದ್ಯವನ್ನೇ ನೀವು ಸ್ವಲ್ಪ ಅವ್ರಿಗೆ ತಿನ್ನಿಸಿ ಅಥವಾ ಅವರು ನಿಮಗೆ ಸ್ವಲ್ಪ ತಿನ್ನಿಸ್ಬೋದು. ಏನೂ ಇಲ್ಲದೇ ಇದ್ದರೆ ಸ್ವಲ್ಪ ಸಕ್ಕರೆಯನ್ನು ಅವ್ರ ಬಾಯಿಗೆ ಹಾಕಿದ್ರೂ ಕೂಡ ನಡೆಯುತ್ತೆ. ಇನ್ನು ಭೀಮನ ಅಮಾವಾಸ್ಯೆ ದಿನ ಪಾದಪೂಜೆ ಮಾಡಿರುವಂಥ ಹೆಂಡತಿಗೆ ಗಂಡ ಕಾಣಿಕೆ ಕೊಡೋ ಪದ್ಧತಿ ಇದೆ. ಅವ್ರು ಖುಷಿಯಿಂದ ಏನಾದರೂ ಕೊಟ್ಟರೆ ಇಸ್ಕೊಳ್ಳಿ, ಕೊಡದೇ ಇದ್ದರೆ ಏನು ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ. ಕಾಣಿಕೆ ಇಸ್ಕೊಳ್ಳೋದಕ್ಕೋಸ್ಕರ ಅಂತಲೇ ಕೆಲವರು ಪೂಜೆ ಮಾಡ್ತಾರೆ, ಆ ರೀತಿ ಎಲ್ಲ ಮಾಡಬಾರ್ದು. ಅನಂತರ ಪೂಜೆ ಎಲ್ಲ ಆದಮೇಲೆ ಕೊನೆಯದಾಗಿ ಅವ್ರಿಗೆ ದೃಷ್ಟಿ ಆರತಿಯನ್ನು ತೆಗಿಬೇಕು. ದೃಷ್ಟಿ ಆರತಿಗೆ ಸ್ವಲ್ಪ ನೀರಿಗೆ ಅರಿಶಿನ ಹಾಗೆ ಸುಣ್ಣವನ್ನು ಮಿಕ್ಸ್ ಮಾಡಿಕೊಂಡು ಆರತಿಯನ್ನು ಮಾಡಬೇಕು. ದೇವರಿಗೆ ಕೆಂಪು ನೀರಿನ ಆರತಿ ಮಾಡ್ತೀರಾ ಅಂದರೆ ಅರಿಶಿನ ಕುಂಕುಮವನ್ನು ಹಾಕಿ ಆರತಿಯನ್ನು ಮಾಡಬೇಕಾಗತ್ತೆ. ಇದಿಷ್ಟು ಮಾಡಿದ್ರೆ ಭೀಮನ ಅಮಾವಾಸ್ಯೆ ಪೂಜೆ ಅಂದರೆ ಜ್ಯೋತಿರ್ಭೀಮೇಶ್ವರ ವ್ರತ ಹಾಗೆ ಪಾದಪೂಜೆ ಸಂಪೂರ್ಣವಾಗುತ್ತೆ. ಈ ರೀತಿಯಾಗಿ ನೀವು ಕೂಡ ಸರಳವಾಗಿ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮಾಡ್ಬೋದು. ಇನ್ನು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತಂದರೆ ಈಗಾಗಲೇ ನಾನು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಹಿಂದಿನ ವಿಡಿಯೋದಲ್ಲಿ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ. ಆ ವಿಡಿಯೋನ ನೋಡಿದ್ರೆ ನಿಮಗೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.